ವಿಶ್ವಕರ್ಮ ಸಮಾಜ, ನಂಬರ್ 3, ಸಿರೂರ್ ಪಾರ್ಕ್ ರಸ್ತೆ, ಶೇಷಾದ್ರಿಪುರಂ, ಬೆಂಗಳೂರು 20 ಇದರ ಕಾರ್ಯಕಾರಿ ಸಮಿತಿ ಸದಸ್ಯರ ಆಯ್ಕೆಗೆ ಮುಂದಿನ 5 ವರ್ಷಗಳ ಅವಧಿಗೆ ಬೆಂಗಳೂರು ನಗರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳ ಆಯ್ಕೆಗೆ ದಿನಾಂಕ 25/5/2025ರಂದು ನಡೆದ ಚುನಾವಣೆಯಲ್ಲಿ ಮತಗಳ ಎಣಿಕೆಯ ನಂತರ ಅಭ್ಯರ್ಥಿವಾರು ಪಡೆದ ಮತಗಳ ವಿವರಗಳನ್ನು ಕೆಳಕಂಡಂತೆ ಪ್ರಕಟಿಸಿದೆ. ಈರಾಚಾರಿ ಎಂ 138, ಈಶ್ವರಾಚಾರ್ MP 842, Umesh B 845, Krishnachari N 110, Chandrashekharachari K 814, doctor Chennaiah Vishwakarma 148, Nagarajachari S 805, Neelakantachar K 117, Pramod Kumar MB 71, Babu Pattar 815, Madhu Chennaiah 73, Ravishankar DL 764, Lakshman KN 753, Sharatchandra MP 788. ಈಗ ಮಹಿಳಾ ಅಭ್ಯರ್ಥಿಗಳು: ಕೃಷ್ಣವೇಣಿ R 655, doctor Geetha KN 656, Pushpa Chennaiah 118, Shobha NS 648. ಮುಂದಿನ 5 ವರ್ಷಗಳ ಅವಧಿಗೆ ಬೆಂಗಳೂರು ನಗರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳ ಆಯ್ಕೆಗೆ ದಿನಾಂಕ 25/2025ರಂದು ನಡೆದ ಚುನಾವಣೆಯಲ್ಲಿ ಮತ ಎಣಿಕೆಯ ನಂತರ ಕೆಳಕಂಡ ಅಭ್ಯರ್ಥಿಗಳು ಆಯ್ಕೆಯಾಗಿರುತ್ತಾರೆಂದು SV Tirumale ಚುನಾವಣಾಧಿಕಾರಿಯಾದ ನಾನು ಘೋಷಿಸಿರುತ್ತೇನೆ. ಪುರುಷ Umesh B, Ishwarachari M, Babu Pattar, Chandrashekharachari K, Nagarajachari S, Sharatchandra MP, Ravishankar DL, Lakshman KN. ಮಹಿಳಾ ಅಭ್ಯರ್ಥಿಗಳು doctor Geetha KN, Satyavathi GP, Krishnaveni R, Shobha NS.
ಭಾನುವಾರ ನಡೆದ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಬೆಂಗಳೂರು ಇವರ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ 2025ರಿಂದ 2030ರ ಅವಧಿಯ ಮುಂದಿನ 5 ವರ್ಷಗಳ ಅವಧಿಗೆ ಚುನಾವಣೆಯಲ್ಲಿ ಎಂಪಿ ಈಶ್ವರ್ಚಾರ್, ಬಾಬು ಪತ್ತಾರ್ ಮತ್ತು ಬಿ ಉಮೇಶ್ ತಂಡದವರನ್ನು ಅತಿ ಹೆಚ್ಚು ಬಹುಮತಗಳಿಂದ ಗೆಲುವು ಸಾಧಿಸಿದ್ದಾರೆ.
ಎಲ್ಲ 12 ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ಹಾಗೂ ಕಾರ್ಯಕ್ರಮದ ಕೊನೆಯಲ್ಲಿ ತಮ್ಮ ಗೆಲುವಿಗೆ ಕಾರಣರಾದ ಎಲ್ಲ ವಿಶ್ವಕರ್ಮ ಬಂಧುಗಳಿಗೆ ನಮ್ಮ ವಾಹಿನಿಯ ಮುಖಾಂತರ ಎಂಪಿ ಈಶ್ವರಾಚಾರ್, ಬಾಬು ಪತ್ತಾರ್ ಮತ್ತು ಬಿ ಉಮೇಶ್ ರವರು ಅಭಿನಂದನೆ ಸಲ್ಲಿಸಿದರು.
ಏನು ಈಶ್ವರಾಚಾರ್ಯ ಅವರ ತಂಡ, ಬಾಬು ಪತ್ತಾರ್ ಅವರ ತಂಡ ಗೆದ್ದೈತೆ.
ಸ್ವಲ್ಪ ಹಿಂದೆ ಹಿಂದೆ ಸ್ವಲ್ಪ ಸ್ವಲ್ಪ ಸರ್ ಕೈ
ದಯವಿಟ್ಟು ಸ್ವಲ್ಪ ಅವಕಾಶ ಮಾಡಿಕೊಡಿ ಈಶ್ವರಾಚಾರ್ಯ, ಅವಕಾಶ ಮಾಡಿಕೊಡಿ ದಯವಿಟ್ಟು.
84 ವರ್ಷಗಳಿಂದ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಬಹಳಷ್ಟು ವಿದ್ಯಾರ್ಥಿಗಳನ್ನು ಉತ್ಪಾದನೆ ಮಾಡಿದಂಥ ಈ ಒಂದು ಸಂಸ್ಥೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ. ಈ ಸಮಾಜನ ಸ್ಥಾಪನೆ ಮಾಡಿದಂಥ ಮಹನೀಯರಿಗೆ ಮೊದಲನೇದಾಗಿ ನಾನು ವಂದನೆಗಳನ್ನು ಅರ್ಪಿಸಿ, ಅವರ ಮಾಡಿದಂಥ ಒಂದು ಸಾಧನೆ ವಿಶ್ವಕರ್ಮ ಜನಾಂಗ ಅತ್ಯಂತ ವಿದ್ಯಾವಂತರಾಗಿದ್ದಾರೆ. ಈಗಾಗಲೇ ನಮ್ಮ ಪಕ್ಕದಲ್ಲಿರುವಂಥ ರುದ್ರಾಚಾರ್ಯ ಅವರು BLLB ವಕೀಲರು, ಹಿರಿಯ ವಕೀಲರು, ಕರ್ನಾಟಕದ ಉಚ್ಚ ನ್ಯಾಯಾಲಯದ ವಕೀಲರವರು, ಅವ್ರನ್ನೆಲ್ಲರನ್ನೂ ಕೊಟ್ಟಂಥ ಕೊಡುಗೆ ಕೊಟ್ಟಂಥ ಈ ಒಂದು ನೆನಪು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದಲ್ಲಿದೆ. ಇಲ್ಲಿ ಮಕ್ಕಳಿಗೋಸ್ಕರ ಅಂದರೆ ವಿದ್ಯಾವಂತರಾಗೋಕ್ಕೋಸ್ಕರ ಇದು ಕಟ್ಟಿರುವಂಥ ವಿಶ್ವಕರ್ಮ ಸಮಾಜ. ಈ ಸಮಾಜ ಇನ್ನೂ ಭಾಳಷ್ಟು ಅಂತ ಎತ್ತರಕ್ಕೆ ಬೆಳಿಬೇಕು. ಈ ಸಮಾಜದಲ್ಲಿ ಯಾವುದೇ ಅಕ್ರಮಗಳಾಗಬಾರ್ದು, ಯಾವುದೇ ಒಂದು ಮೋಸ ಲೋಭಗಳು ಆಗಬಾರ್ದು. ಇದನ್ನು ಭಾಳಷ್ಟು ಈಗೇನು ಗೆದ್ದಿದ್ದಾರೆ, ಈ ಗೆದ್ದಿರುವಂಥ ಟೀಮು ಶುಭಾಶಯನ ಕೋರಿ ಅವ್ರಿಗೆ ನಾನು ಒಂದು ವಿಚಾರ ಹೇಳ್ತೀನಿ. ಈ ವಿಚಾರ ಕರ್ನಾಟಕ ರಾಜ್ಯಾದ್ಯಂತ ಇವರು ಪ್ರಚಾರ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಸದಸ್ಯರನ್ನ ಸೇರಿಸ್ಕೊಂಡು ಈಗೇನು 1040 ಏನು ಮತಗಳಾಗಿತ್ತು, ಈ ಮತಗಳಿಗೆ 10,400 ಮತಗಳು ಒಂದು ಕ್ಷೇತ್ರದಲ್ಲಿ ಆಗುವಂಥ ಕೆಲಸನ ಇವರು ಮಾಡಬೇಕು. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಏನು ಅನುಕೂಲಗಳನ್ನ ಮಾಡಬೇಕು, ಯಾರ್ಯಾರಿಗೆ ಏನೇನು ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಹಸಿವಿನಲ್ಲಿ ಬಳಸದೆ ಈಗೇನು ನಮ್ಮ KS Prabhakar IAS officer ಏನಿದ್ದರು ಅವರು ಭಾಳಷ್ಟು ಒಳ್ಳೆ ಕೆಲಸನ ಮಾಡಿ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಹಸಿವು ನೀಗಿಸಿದ್ದಾರೆ. ಆ ಹಸಿವನ್ನ ಈಗ ಬಂದಂಥ ಎಲೆಕ್ಟ್ ಆಗಿರುವಂಥವ್ರು ಆ ಹಸಿವನ್ನ ನೀಗಿಸಿ ಹೆಚ್ಚಿನ ವಿದ್ಯಾಭ್ಯಾಸ ಅವ್ರಿಗೆ ದೊರಕಬೇಕು. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಏನು ಈ ರಾಜ್ಯ ಸರ್ಕಾರಕ್ಕೆ ಏನು ಮನವಿಯನ್ನು ಸಲ್ಲಿಸಿ ಈ ರಾಜ್ಯ ಸರ್ಕಾರದಲ್ಲಿ ಪಡಿಬೇಕಾಗಿದ್ದಂಥ ಎಲ್ಲ ಅನುಕೂಲಗಳನ್ನ ರಾಜ್ಯ ಸರ್ಕಾರದಿಂದ ಪಡಿಬೇಕು. ಜೊತೆಗೆ ಏನು 2 ಎಕರೆ ಜಮೀನು ತಗೊಂಡಿದ್ದಾರೆ ಇವರು, ಇಲ್ಲಿ ಎಲ್ಲಿ ತಗೊಂಡ್ರು ಮಾಚೋಹಳ್ಳಿಯಲ್ಲಿ ಏನು ತಗೊಂಡಿದ್ದಾರೆ ಬಿಡದಿಯಲ್ಲಿ, ಅಲ್ಲಿ ಒಂದು ಒಳ್ಳೆ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ರಾಜ್ಯ ಸರ್ಕಾರದಿಂದ ಹಣ ಪಡೀಲಿಕ್ಕೆ ಸನ್ಮಾನ್ಯ ಶ್ರೀ ರುದ್ರಾಚಾರ್ಯರು ಅವರ ನೇತೃತ್ವದಲ್ಲಿ ಈ ಒಂದು ಒಳ್ಳೆ ಕಾರ್ಯಕ್ರಮ ಆಗಬೇಕು. ಈ ಕಾರ್ಯಕ್ರಮ ಆಗಬೇಕು ಅಂದರೆ ರುದ್ರಾಚಾರ್ಯರು ಈ ಟೀಮಲ್ಲಿ ಇರಬೇಕು. ಈ ಟೀಮಲ್ಲಿದ್ದರೆ ಎಲ್ಲ ಒಂದು ನಾವೆಲ್ಲ ಒಗ್ಗಟ್ಟಾಗಿ ಏನು ನಾವು 35 ಲಕ್ಷ ಜನ ವಿಶ್ವಕರ್ಮರಿದ್ದೀವಿ, ನಾವೆಲ್ಲ ಒಗ್ಗಟ್ಟಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಈ ಒಂದು ವಿಶ್ವಕರ್ಮ ಸಮಾಜ ಬೆಳಿಬೇಕು. ಅದೇ ರೀತಿ ನಮ್ಮ ಏನು ಸಂಘ ಸಂಸ್ಥೆಗಳಿದೆ, ಆ ಸಂಘ ಸಂಸ್ಥೆಗಳು ಎಲ್ಲರೂ ಒಗ್ಗಟ್ಟಾಗಿ ವಿಶ್ವಕರ್ಮ ಸಮಾಜನ ಸಪೋರ್ಟ್ ಮಾಡಿ ಬೆಳೆಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.